ಅಡವಿ ಫಿಲಿಂ ಬಗ್ಗೆ ಸರ್.
ಆದಿವಾಸಿಗಳ ಒಂದು ತಲ್ಲಣ ಮತ್ತು ಅವರಿಗೆ ಅರಣ್ಯದ ಜೊತೆಯಲ್ಲಿ ಇರುವಂತಹ ಅವಿನಾಭಾವ ಸಂಬಂಧ, ಇವುಗಳನ್ನು ಸೂಕ್ಷ್ಮ ಸಂವೇದನೆಯ ಸ್ವರೂಪದಲ್ಲಿ ಸಿನಿಮಾದಲ್ಲಿ ಚಿತ್ರೀಕರಿಸಲಾಗಿದೆ. ಮತ್ತು ಅವರ ಮೇಲೆ ನಡೆಯುವಂತಹ ವಾಣಿಜ್ಯೀಕರಣದ ದೌರ್ಜನ್ಯಗಳು, ಇವುಗಳನ್ನು ಕೂಡ ಈ ಚಿತ್ರದ ಒಂದು ಮುಖ್ಯವಾದ ಕಂಟೆಂಟ್ ಆಗಿದೆ. ಸಂವಿಧಾನ ಮತ್ತು ವ್ಯವಸ್ಥೆಯ ಮೇಲೆ ಇರುವಂತಹ ನಂಬಿಕೆಯನ್ನು ಬಲಗೊಳಿಸಲಿಕ್ಕೆ ಮತ್ತು ಅದನ್ನು ಇಲ್ಲವಾಗಿಸಲಿಕ್ಕೆ ಇರುವಂತಹ ದುಷ್ಟಶಕ್ತಿಗಳನ್ನು ದಮನ ಮಾಡಲಿಕ್ಕೆ ಯಾವ ರೀತಿಯಲ್ಲಿ ಎಚ್ಚೆತ್ತುಕೊಳ್ಬೇಕು ಅನ್ನುವಂತಹ ಅಂಶವನ್ನು ಅವರು ಬಹಳ ಗಂಭೀರವಾಗಿ ಪರಿಗಣಿಸಿ ಈ ರೀತಿ ಒಂದು ಸಿನಿಮಾ ಮಾಡಿರೋದು ಬಹಳ ಅಭಿನಂದನಾರ್ಹ. ಈ ತರಹ ಸಿನಿಮಾಗಳು ಬೇರೆ ಬೇರೆ ಆಯಾಮಗಳಲ್ಲಿ ಬರಬೇಕು. ಈ ಅಡವಿ ನಮ್ಮ ಮೂಲ ಜ ಜನರ ಸ್ವಭಾವ ಮತ್ತು ಸಂವೇದನೆಯನ್ನು ಹಿಡಿದಿಡೋದ್ರಲ್ಲಿ ಯಶಸ್ವಿಯಾಗಿದೆ. ತಾಂತ್ರಿಕವಾಗಿಯೂ ಕೂಡ ಒಟ್ಟಾರೆ ತಂಡ ಚೆನ್ನಾಗಿ ಕೆಲಸ ಮಾಡಿದೆ. ಅಡವಿ ಚಿತ್ರದ ತಂಡಕ್ಕೆ ಶುಭಾಶಯಗಳು ಮತ್ತು ಅವರಿಂದ ಇನ್ನೂ ಹೆಚ್ಚಿನ ಉತ್ತಮ ಮಟ್ಟದ ಇದೇ ರೀತಿಯ ಸಿನಿಮಾಗಳು ಬರಲಿ ಅಂತ ಆಶಿಸ್ತೀನಿ. Thank you.
ನಮ್ಮ ಅಡವಿ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. tiger nag ಅವರು ನಿರ್ದೇಶನ, ಮೊದಲನೇ ಚಿತ್ರ ನಿರ್ದೇಶನ ಮಾಡಿ ಕಾಡಿನ ಬಗ್ಗೆ, ಕಾಡಿನ ಪರಿಸರದ ಬಗ್ಗೆ ಹಾಗೂ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಮತ್ತು ಕಾಡನ್ನು ಹೇಗೆ ಉಳಿಸ್ಬೇಕು, ಪ್ರತಿಯೊಬ್ಬರು ಮನೆ ಮುಂದೆ ಅಥವಾ ಮನೆಯ ಪರಿಸರದಲ್ಲಿ ಒಂದು ಮರ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಮತ್ತು ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿ ತೋರಿಸಿದ್ದಾರೆ. ಅದರಿಂದ ಅವ್ರಿಗೆ ಒಳ್ಳೆಯದಾಗಲಿ. ಈ ಚಿತ್ರದಲ್ಲಿ ನಮ್ಮ ನನ್ನ ಮಗನೂ ಒಂದು ಪಾತ್ರ ಮಾಡಿದ್ದಾರೆ.
ಕತೆ ತುಂಬ ಒಳ್ಳೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಲೊಕೇಶನ್ಸ್ ತುಂಬ ಸಹಜವಾಗಿ ಮತ್ತು ನೈಸರ್ಗಿಕವಾಗಿ ಬಂದಿದೆ. ಕಲಾವಿದರಂತೂ ಬಹಳ ಸಹಜವಾಗಿ ಅಭಿನಯ ಅಭಿನಯ ಅಂತ ಅನ್ಸೋದಿಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ.